ಬೆಳಗಾವಿಯ ಗಂಭೀರ ಪರಿಸ್ಥಿತಿಯ ಬಗ್ಗೆ ತೀವ್ರವಾಗಿ ಹೋರಾಟ ಮಾಡಬೇಕು ಅನ್ನೋದು ನಿರ್ಧಾರ. ಒಕ್ಕೂಟದ ಮುಖಂಡರುಗಳಂಥ ಸಾರಾ ಗೋವಿಂದರವರು, ಶಿವರಾಮೇಗೌಡರು, ಕೆ ಆರ್ ಕುಮಾರ್ ಅವರು, ಪ್ರವೀಣ್ ಕುಮಾರ್ ಶೆಟ್ಟಿ, ಗಿರೀಶ್ ಗೌಡ, ಅನೇಕ
Manjunath Dev Manjunath Dev Manjunath Dev.
Manjunath Dev ಇವರೆಲ್ಲರೂ ಈ ನಾಡಿಗಾಗಿ ಯಾವಾಗ ಈ ರಾಜ್ಯಕ್ಕೆ ಅನ್ಯಾಯ ಅಂತ ಬಂದಾಗ ಒಂದು ಭಾರೀ ಪ್ರಮಾಣದಲ್ಲಿ ನಿಂತು ಹೋರಾಟ ಮಾಡ್ತಕ್ಕಂಥ ಶಕ್ತಿ ಕನ್ನಡ ಒಕ್ಕೂಟ ಮೊದಲಿನಿಂದ ಮಾಡಿಕೊಂಡು ಬರ್ತಾ ಇದ್ದೀವಿ. ಇದು ಬೆಳಗಾವಿ ಎಲ್ಲಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಈಗ ಈ ರಾಜ್ಯ ಆಳ್ತಕ್ಕಂಥವ್ರಿಗೂ ಗೊತ್ತಿಲ್ಲ, ರಾಜ್ಯ ಆಳಿ ವಿರೋಧ ಪಕ್ಷದಲ್ಲಿ ಕೂತಿರೋರ್ಗೂ ಗೊತ್ತಿಲ್ಲ, ಅಲ್ಲಿರ್ತಕ್ಕಂಥ ರಾಜಕಾರಣಿಗಳಿಗೂ ಗೊತ್ತಿಲ್ಲ. ಇದು ಮಹಾರಾಷ್ಟ್ರದಲ್ಲಿದೆಯಾ, ಕರ್ನಾಟಕದಲ್ಲಿದೆಯಾ, ಎಲ್ಲಿದೆ ಅನ್ನೋದೇ ಗೊತ್ತಿಲ್ಲ. ಒಂದು ರೀತಿ ರಾಜಕಾರಣಿಗಳು ಮರಾಠಿಯವರ ಜೊತೆಯಲ್ಲಿ ಹೊಂದಾಣಿಕೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸಂಪೂರ್ಣ ವೋಟ್ ಬೇಕು ಅವರಿಗೆ. ಬಿಜೆಪಿಯವರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ, ಜೆ ಡಿ ಎಸ್ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ, ಕಾಂಗ್ರೆಸ್ನವರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ನೇರವಾಗಿ ಮರಾಠಿಯವರ ಮೇಲೆ ಅವರು ಮಾಡಿರುವ ಅನ್ಯಾಯದ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಕನ್ನಡ ಪರ ಸಂಘಟನೆಗಳು ಮೊದಲಿನಿಂದಲೂ ಬಹಳ ಎಲ್ಲ ರೀತಿಯಲ್ಲೂ ಹೋರಾಟದಲ್ಲಿ ಮುಂದೆ ನಿಂತು ಹೋರಾಟ ಮಾಡ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ಏನಾದರೂ ಕನ್ನಡದ ಶಕ್ತಿ ಉಳಿದಿದ್ರೆ ಕನ್ನಡ ಪರ ಸಂಘಟನೆಗಳಿಂದ. ಇದು ನಾನು ನೋಡ್ತಾ ಇದ್ದೀನಿ, ಇವರೆಲ್ಲರಿಗೂ ಬಿಜೆಪಿಯವರಿಗೆ ಬಿಜೆಪಿ ನಂಟು, ಕಾಂಗ್ರೆಸ್ನವರಿಗೆ ಕಾಂಗ್ರೆಸ್ ನಂಟು, ಮಹಾರಾಷ್ಟ್ರ ಜೊತೆಲೆ.
ಬೆಳಗಾವಿ ಕರ್ನಾಟಕದ್ದು ಅಂತ ಹೇಳಿ ಅಲ್ಲಿರುವ ರಾಜಕಾರಣಿಗಳು, ಕರ್ನಾಟಕ ಸರ್ಕಾರ ಯಾವಾಗಲೂ ಒಂದ್ಸರಿ ಇಲ್ಲ ಇಲ್ಲ ಇದು ಕನ್ನಡಿಗರ ಗಂಡು ಮೆಟ್ಟದ ಭೂಮಿ, ಇದೆಲ್ಲ ಮಾತಾಡೋದಕ್ಕೆ ಡೈಲಾಗ್ ಚೆನ್ನಾಗಿರುತ್ತೆ. ಪ್ರಾಮಾಣಿಕವಾಗಿ ನೀವು ಬೆಳಗಾವಿಯ ಅಭಿವೃದ್ಧಿಗೆ, ಬೆಳಗಾವಿಯಲ್ಲಿ ಕನ್ನಡದ ಬೆಳವಣಿಗೆಗೆ ಏನ್ ನಿಮ್ದು? ಏನಿಲ್ಲ. ನೀವು ಮೊದಲು ಮಾಡಬೇಕಾದ್ದು ಬೆಳಗಾವಿಯಲ್ಲಿ ಕನ್ನಡದ ಅಭಿಮಾನ ಇರ್ತಕ್ಕಂಥ ಅಧಿಕಾರಿಗಳನ್ನ ಬದಲಾಕಬೇಕು. ಎಲ್ಲಾಕಿದ್ದೀರಿ? ಇಲ್ಲ. ಡಿ ಸಿ ಯಾರೋ, ಎಸ್ ಪಿ ಯಾರೋ, ಸರ್ಕಲ್ ಇನ್ಸ್ಪೆಕ್ಟರ್ ಯಾರೋ, ಏ ದುರಂತ.